ನೆನೆಸ್ಕೊಂಡು ಬರೆಯೋದೇ ಬೇರೆ. ಈಗ ಆನ್ಸರ್ ಶೀಟ್ ನೋಡ್ತಾ ಇರುವಾಗ ನಿಮ್ಮ ಫೋಟೋ, ನಿಮ್ಮ ಹೆಸರು, ನಿಮ್ಮ ಸ್ಕೂಲ್ ಹೆಸರು ಏನು ಇರಲ್ಲ ಆನ್ಸರ್ ಶೀಟ್ ಅಲ್ಲಿ. ಆನ್ಸರ್ ಶೀಟ್ ಅಲ್ಲಿ ಇರೋದು ಬರೀ ನಿಮ್ಮ ರೋಲ್ ನಂಬರ್ ಮಾತ್ರ. ನಿಮಗೆ ಅಂಕಗಳು ಬರಬೇಕಾದ್ರೆ ನಿಮ್ಮ ಬರವಣಿಗೆ, ನಿಮ್ಮ ಜ್ಞಾಪಕ ಶಕ್ತಿ ಎರಡೇ ಬರೋದು ಕೆಲಸಕ್ಕೆ. ಇದು ಬಿಟ್ಟು ಬೇರೆ ಏನು ಬರಲ್ಲ. ನಾನು ಆ ಸ್ಕೂಲಿಂದ ಬಂದಿದ್ದೀನಿ, ನಾನು ಪ್ರಿಪ್ರೇಟರಿ ಲಿಸ್ಟ್ ತಗೊಂಡಿದ್ದೀನಿ, ನಾನು ನೈನ್ತ್ ಅಲ್ಲಿ ಎಷ್ಟು ತಗೊಂಡಿದ್ದೀನಿ, ಅದೇನು ಲೆಕ್ಕಕ್ಕೆ ಬರಲ್ಲ. ಲೆಕ್ಕಕ್ಕೆ ಏನ್ ಬರುತ್ತೆ ಅಂದ್ರೆ ಆ ಮೂರವರಲ್ಲಿ ನೀವು ಏನು ಜ್ಞಾಪಿಸ್ಕೊಂಡು ಬರ್ದಿರ್ತೀರ ಅಷ್ಟೇ ಬರೋದು.
ಇಲ್ಲ, ಆಗ್ತಾ ಇಲ್ಲ.
ಅದಕ್ಕೋಸ್ಕರ ನೀವು ಪರೀಕ್ಷೆಯಲ್ಲಿ ಕೂತಿರುವಾಗ ಕ್ವಶನ್ ಪೇಪರ್ ಕೈಯಲ್ಲಿ ಇಟ್ಕೊಂಡು ಇನ್ನೇನು ಬರೀಬೇಕು ಉತ್ತರ, ಆ ಸಂದರ್ಭದಲ್ಲಿ ನಿಮಗೆ ಸಹಾಯ ಮಾಡುವ ಎರಡೇ ಎರಡು ಫ್ಯಾಕ್ಟರ್ಸ್ಗಳು.
ಆಯ್ತಾ? ತಾನೆ ಇದೆ ಇದೆ ಅದರಲ್ಲೇ ಇದೆ, ನೋಡ್ತಾ ಅದರಲ್ಲೇ ಇದೆ.
ಮೊದಲನೇದಾಗಿ ನಿಮ್ಮ ಜ್ಞಾಪಕ ಶಕ್ತಿ, ಎರಡನೇದಾಗಿ ನಿಮ್ಮ ಬರವಣಿಗೆ. ಎಷ್ಟು ಚೆನ್ನಾಗಿ ನಿಮ್ಮ ಜ್ಞಾಪಕ ಶಕ್ತಿ ಇದೆಯೋ, ಎಷ್ಟು ಚೆನ್ನಾಗಿ ನೀವು ಬರೆಯೋಕೆ ಸಾಧ್ಯವೋ ಅಷ್ಟೇ ಅಂಕಗಳು ನಿಮ್ಗೆ ಬರೋದು.
ಯಾರೋ ನೋಡ್ತಾ ಇಲ್ಲ.
ಬೇರೆದೆಲ್ಲ ಪ್ರಿಪರೇಷನ್ ಅಲ್ಲಿ ಹೊರಟಾಯ್ತು. ಪ್ರಿಪೇರ್ ಮಾಡ್ಕೊಂಡು ಹಗಲು ರಾತ್ರಿ ಓದ್ಕೊಂಡಿದ್ದೀರಾ, ಕೆಲವರು ಟ್ಯೂಷನ್ ಹೋಗಿದ್ದೀರಾ, ಕೆಲವರು ಎಲ್ಲ ಸ್ಯಾಕ್ರಿಫೈಸ್ ಮಾಡಿ ಟಿವಿ ನೋಡೋದ್ ಬಿಟ್ಟು, ಮೊಬೈಲ್ ಫೋನ್ ನೋಡೋದ್ ಬಿಟ್ಟು, ಎಲ್ಲ ಬಿಟ್ಟು ನೀವು ಫೋಕಸ್ ಆಗಿ ಪ್ರಿಪೇರ್ ಮಾಡಿದ್ದೀರಾ. ಆದ್ರೆ ಪರೀಕ್ಷೆಯಲ್ಲಿ ಕೂತಿರುವಾಗ ಭಯ ಪಡ್ಕೊಂಡ್ರೆ ನಿಮ್ಮ ಜ್ಞಾಪಕ ಶಕ್ತಿ ನಿಮಗೆ ಸಹಾಯ ಮಾಡಲ್ಲ.
ನೆಟ್ಟು ಮೊಬೈಲಲ್ಲಿ ಇವೆಲ್ಲ ನೆಟ್ಟು ಪ್ರಾಬ್ಲಮ್ ತಿರುಗಿದೆ. ಬರ್ತಾ ಇದೆ,
ನೀವು ಪರೀಕ್ಷೆಯಲ್ಲಿ ಕೂತ್ಕೊಂಡು ಭಯ ಪಡ್ಕೊಂಡ್ರೆ ನಿಮ್ಮ ರೈಟಿಂಗ್ ನಿಮ್ಮ ಕಂಟ್ರೋಲ್ ಅಲ್ಲಿ ಬರಲ್ಲ.
ಬರ್ತಾ ಇದೆ.
ಒಂದು ವರ್ಷ ಕಷ್ಟಪಟ್ಟು ಓದಿರೋದು, ಈ ಶಿಕ್ಷಕರೆಲ್ಲ ನಿಮ್ಗೆ ಕಷ್ಟಪಟ್ಟು ಓದಿರೋರು, ಅವ್ರಿಗೆ ಸಹಾಯ ಮಾಡಿರೋರು, ಪಾಠ ಮಾಡಿರೋರು ಎಲ್ಲ ನಿರಾಶರಾಗುತ್ತೆ. ಯಾವಾಗ ನಿಮ್ಮ ಜ್ಞಾಪಕ ಶಕ್ತಿ ನಿಮ್ಮ ಹ್ಯಾಂಡ್ ರೈಟಿಂಗ್ ಕೆಲಸಕ್ಕೆ ಬರ್ದೇ ಹೋದ್ರೆ ಆ ಮೂರು ಅವರಲ್ಲಿ.
ಇಲ್ಲ, ಆಗಿದೆ.
ನಾನು ಹೇಳ್ತೀನಿ ಇಂಗ್ಲಿಷಲ್ಲಿ, examination is nothing but speed with accuracy, performance with speed and accuracy.
ಅಲ್ಲೇ ಸ್ಪೇಸ್ ಇದೆ.
ಮೂರವರಲ್ಲಿ ನೂರು ಅಂಕಗಳು ಬರಬೇಕಂದ್ರೆ ಪ್ರತಿ ಒಂದು ನಿಮಿಷ ನಿಮ್ಮ ರೈಟಿಂಗು ಯಾವ ಸ್ಪೀಡಲ್ಲಿ ಇರಬೇಕು, ಎಷ್ಟು ನೀವು ಪದಗಳನ್ನು ಬರೀಬೇಕು, ಅದೆಲ್ಲ ಲೆಕ್ಕಾಚಾರ ಇಟ್ಕೊಂಡು ನೀವು ತಯಾರಿ ಮಾಡ್ಕೊಂಡ್ರೆ ಮಾತ್ರ ಮೂರವರಲ್ಲಿ ಇಷ್ಟು ಬರೆಯಕ್ಕೆ ಸಾಧ್ಯವಿದೆ ಅಂತ ನಿಮಗೊಂದು ಕಾನ್ಫಿಡೆನ್ಸ್ ಬರುತ್ತೆ. ಅದರಿಂದ ನಿಮ್ಮ ರೈಟಿಂಗು, ನಿಮ್ಮ ಜ್ಞಾಪಕ ಶಕ್ತಿ ಕಾನ್ಫಿಡೆಂಟ್ ಆಗಿ ನೀವು ಯೂಸ್ ಮಾಡಿ ನೂರು ಮಾರ್ಕ್ಸ್ ಅನ್ನ ಅಟೆಂಪ್ಟ್ ಮಾಡಿ ಬರಬಹುದು. ಆದ್ರೆ ಬಹಳಷ್ಟು ಜನ ಸ್ಟೂಡೆಂಟ್ಸ್ ಏನ್ ಮಾಡ್ತಾರೆ ಅಂದ್ರೆ ಪರೀಕ್ಷೆಗೆ ಹಾಲ್ ಹೋಗಿದ ಕೂಡಲೇ ಅವ್ರಿಗೆ ಭಯ ಸ್ಟಾರ್ಟ್ ಆಗುತ್ತೆ. ಆ ಕ್ವಶನ್ ಪೇಪರ್ ಕೈಗೆ ಬಂದ ಕೂಡಲೇ ಒಂಥರ ನಡ್ಕ ಸ್ಟಾರ್ಟ್ ಆಗುತ್ತೆ, ಬರೋದಿರೋದೆಲ್ಲ ವೇಸ್ಟ್ ಆಗ್ಬಿಡುತ್ತೆ. ಪಾಪ ಕಣ್ಣೀರ್ ಹಾಕೊಂಡಿರ್ತಾರೆ, ಗೊತ್ತಿದೆ ಬರಿಬೇಕು ಅಂತ ಹೋಗ್ತಾರೆ, ಬರೆಯಕ್ಕಾಗಲ್ಲ ಅವ್ರಿಗೆ, ಎಲ್ಲ ಒಂದ್ ಕಡೆ ಸಿಕ್ಕಾಕೊಂಡಿರುತ್ತೆ, ಟೈಮ್ ವೇಸ್ಟ್ ಆಗುತ್ತೆ. ಇದೆಲ್ಲ ಆಗ್ಬಾರ್ದಂದ್ರೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಒಂದೊಂದಾಗಿ ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ಒಂದು ಟೆಕ್ನಿಕ್ ಅನ್ನು ಹೇಳ್ಕೊಡ್ತೀನಿ. ಮೊದಲನೇದಾಗಿ ನಿಮ್ಮ ಮೆಮರಿ ಬಗ್ಗೆ ಮಾತಾಡ್ತೀನಿ, ಎರಡನೇದಾಗಿ ನಿಮ್ಮ ರೈಟಿಂಗ್ ಬಗ್ಗೆ ಮಾತಾಡ್ತೀನಿ. ಅದನ್ನ ನೀವು ನೋಟ್ ಮಾಡ್ಕೊಳ್ಳಿ, ಅದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಈ ಅಭ್ಯಾಸದಿಂದ ನಿಮ್ಮ ಪರೀಕ್ಷೆ ಭಯ ದೂರ ಆಗುತ್ತೆ, ನಿಮ್ಮ ಕಾನ್ಫಿಡೆನ್ಸ್ ಮೇಲೆ ಹೋಗುತ್ತೆ, ನಿಮ್ಮ ರೈಟಿಂಗ್ ಮತ್ತೆ ಮೆಮರಿ ಪವರ್ ಇನ್ಕ್ರೀಸ್ ಆಗುತ್ತೆ. ಅದರಿಂದ ನಿಮಗೆ ಒಳ್ಳೆ ಅಂಕ ಬರುತ್ತೆ ಚಾನ್ಸ್ ಇರುತ್ತೆ. ಮೊದಲನೇದಾಗಿ ಮೆಮರಿ ಬಗ್ಗೆ ಮಾತಾಡೋದು ನೋಡಿ. ಜ್ಞಾಪಕ ಶಕ್ತಿ ಮೂರು ಭಾಗಗಳಿರುತ್ತೆ. ನಿಮ್ಮ ಜ್ಞಾಪಕ ಶಕ್ತಿಯಲ್ಲಿ ಮೂರು ಭಾಗಗಳಿರುತ್ತೆ. ಮೊದಲನೇದಾಗಿ ಮೆಮರಿ ರಿಜಿಸ್ಟ್ರೇಷನ್, ಎರಡನೇದಾಗಿ ಮೆಮರಿ ರೀಕಾಲ್, ಮೂರನೇದಾಗಿ ಮೆಮರಿ ರೀಪ್ರೊಡಕ್ಷನ್. ಈ ಮೂರು ಭಾಗಗಳನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಮೊದಲನೇದಾಗಿ ಮೆಮರಿ ರಿಜಿಸ್ಟ್ರೇಷನ್. ಮೆಮರಿ ರಿಜಿಸ್ಟ್ರೇಷನ್ ಅಂದ್ರೆ ಟೆಕ್ಸ್ಟ್ ಬುಕ್ ಅಲ್ಲಿರೋ ಒಂದು ಪದ್ಯ ಅಭ್ಯಾಸ ಮಾಡಿಕೊಂಡು ಅದು ನಿಮ್ಮ ಮನಸ್ಸಲ್ಲಿ ಇಟ್ಕೋತೀರಾ. This is called as memory registration. ಯಾವ ಪದ್ಯವನ್ನ, ಥಿಯರಮ್ ಅನ್ನ, ಫಾರ್ಮುಲಾನ ನೀವು ಓದಿ ಟೆಕ್ಸ್ಟ್ ಬುಕ್ ನೋಡ್ದೇನೆ ನೀವು ಹೇಳಕ್ ಸಾಧ್ಯವೋ ಅದಕ್ಕೆ ನಾವು ಮೆಮೊರಿ ರಿಜಿಸ್ಟ್ರೇಷನ್ ಅಂತ ಹೇಳ್ತೀವಿ. ಸಾಕಷ್ಟು ಜನ ಸ್ಟೂಡೆಂಟ್ಸ್ ಇಡೀ ವರ್ಷ ಈ ಕೆಲಸ ಮಾಡ್ತಾರೆ. ಏನಂದ್ರೆ ಟೆಕ್ಸ್ಟ್ ಬುಕ್ ಅಲ್ಲಿ ವಿಷಯ ನಾನು ಮನಸ್ಸಲ್ಲಿ ಇಟ್ಕೋಬೇಕು ಅಂತ ಕಷ್ಟಪಟ್ಟು ಓದಿರ್ತಾರೆ. ಆದ್ರೆ ಅಷ್ಟಕ್ಕೆ ಅಂಕಗಳು ಬರಲ್ಲ, ಅಷ್ಟಕ್ಕೆ ಅಂಕಗಳು ಬರಲ್ಲ ಅವ್ರಿಗೆ. ಆದ್ರೆ ಅವರ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಂದ್ರೆ ಓದಿದ್ರೆ ಬರುತ್ತೆ ಅಂತ. ನೀವು ಓದಿರೋದನ್ನ ಪರೀಕ್ಷೆ ಹಾಲಲ್ಲಿ ಕೂತಿರುವಾಗ ಜ್ಞಾಪಿಸ್ಕೊಂಡು ಬರಿಬೇಕು. ಇದಕ್ಕೆ ನಾವು ಎರಡನೇ ಭಾಗ ಬಳಸ್ಕೋತೀವಿ. ಎರಡನೇ ಭಾಗ ಬಂದು ಮೆಮೊರಿ ರೀಕಾಲ್. ರಿಜಿಸ್ಟ್ರೇಷನ್ ಬೇರೆ, ರೀಕಾಲ್ ಬೇರೆ. ಓದಕ್ಕೆ ಒಂದು ವರ್ಷ ಸಿಗುತ್ತೆ, ನೀವು ಅಭ್ಯಾಸ ಮಾಡಕ್ಕೆ ಒಂದು ವರ್ಷ ಸಿಗುತ್ತೆ. ರಿಜಿಸ್ಟ್ರೇಷನ್ ಮಾಡ್ಕೊಂಡು ಹೋಗ್ತಾ ಇರ್ತೀರಾ, ಓದ್ಕೊಂಡು ಹೋಗ್ತಾ ಇರ್ತೀರಾ, ಎಲ್ಲ ನಿಮ್ಮ ಮನಸ್ಸಲ್ಲಿ ಕೂತ್ಕೊಂಡು ಹೋಗ್ತಾ ಇರ್ತೀರಾ. ಆದ್ರೆ ಅಷ್ಟಕ್ಕೆ ಮಾರ್ಕ್ಸ್ ಬರಲ್ವೇ? ಮಾರ್ಕ್ಸ್ ಬರ್ಬೇಕಾದ್ರೆ ಮೂರವರಲ್ಲಿ ಜ್ಞಾಪಿಸ್ಕೊಂಡು ಕರೆಕ್ಟ್ ಆಗಿ ಬರಿಬೇಕು, ಆಗ ನಿಮಗೆ ಮಾರ್ಕ್ಸ್ ಬರೋದು. ಮೆಮೊರಿ ರೀಕಾಲ್ ಇದೆ ನೋಡಿ, ಇಲ್ಲಿ ಸಾಕಷ್ಟು ಜನ ಸ್ಟೂಡೆಂಟ್ ಸಿಕ್ಕಾಕೊಂತಾರೆ. ಓದಿರ್ತಾರೆ, ಬರೆಯಕ್ ಹೋದ್ರೆ ಬರಲ್ಲ. ರಿಜಿಸ್ಟ್ರೇಷನ್ ಆಗಿರುತ್ತೆ, ಗೊತ್ತಿದೆ ಅವ್ರಿಗೆ, ಕಷ್ಟಪಟ್ಟು ಎಲ್ಲ ವಿದ್ಯಾಭ್ಯಾಸದಲ್ಲಿ ಮುಂದೆ ಬರಬೇಕು, ನಾನು ರ್ಯಾಂಕ್ ತಗೋಬೇಕು ಅಂತ ಕಷ್ಟಪಟ್ಟು ಮುಂದೆ ಬಂದಿರ್ತಾರೆ. ಆದ್ರೆ ರೀಕಾಲ್ ಬರಲ್ಲ. ಆ ಕ್ಷಣಕ್ಕೆ ಬೇಕು ನಮ್ಗೆ. ಒದ್ದಾಡ್ತಾರೆ ಒದ್ದಾಡ್ತಾರೆ, ಜ್ಞಾಪಕ ಬರಲ್ಲ, ಕಣ್ಣೀರ್ ಹಾಕ್ತಾರೆ, ಏನೇನೋ ಆಗುತ್ತೆ ಪಾಪ. ಮನೆಗೆ ಬಂದು ಊಟ ಮಾಡ್ತಾ ಇರುವಾಗ ಆ ಉತ್ತರ ಬರುತ್ತೆ, ಪರೀಕ್ಷೆಯಲ್ಲಿ ಬಂದಿರಲ್ಲ. ಇದು ಮೆಮೊರಿ ರೀಕಾಲ್ ಅಲ್ಲಿ ಪ್ರಾಬ್ಲಮ್ ಇಟ್ಕೊಂಡಿದ್ರೆ ನೀವು ಓದಿರೋದೆಲ್ಲ ವೇಸ್ಟ್ ಆಗುತ್ತೆ. ಸೊ ನೀವು ಅಭ್ಯಾಸ ಮಾಡ್ತಾ ಇರುವಾಗ ಪರೀಕ್ಷೆಯಲ್ಲಿ ನೀವು ಬರಿಬೇಕಾದ್ರೆ ರೀಕಾಲ್ ಮಾಡಿ. ಈಗ ಟೆಕ್ಸ್ಟ್ ಬುಕ್ ಓದ್ಬೇಕು, ಕ್ಲೋಸ್ ಮಾಡಬೇಕು, ನೋಡ್ದೇನೆ ಹೇಳ್ಬೇಕು. ಓದ್ಕೋಬೇಕು, ಕ್ಲೋಸ್ ಮಾಡಬೇಕು, ಹೇಳ್ಬೇಕು, ನೋಡ್ದೇನೆ. ಓದ್ಕೋಬೇಕು, ಟೆಕ್ಸ್ಟ್ ಬುಕ್ ಕ್ಲೋಸ್ ಮಾಡಬೇಕು, ನೋಡ್ದೇನೆ ಹೇಳ್ಬೇಕು. ಈ ಅಭ್ಯಾಸ ಬರಬೇಕು. ಆ ಕ್ಷಣಕ್ಕೆ ಜ್ಞಾಪಕ ಬರಬೇಕು. ಬರುತ್ತೆ, ನಾನು ಓದಿದ್ದೀನಿ, ಈಗ ಬರುತ್ತೆ, ಆಗ ಬರುತ್ತೆ, ನೆಕ್ಸ್ಟ್ ಬರೆಯೋಣ ಅಂತ ಕನ್ಫ್ಯೂಷನ್ ಅಲ್ಲಿ ಹೋಗಕ್ ಬಿಟ್ರೆ ಟೈಮ್ ವೇಸ್ಟ್ ಆಗುತ್ತೆ. ನೋಡಿ, time is very very crucial. ನಿಮಗೆ ಮೂರ್ ಅವರು ಒಂದೇ ಜಾಗದಲ್ಲಿ ಕೂತ್ಕೊಂಡು ಯಾರಿಗೂ ಮಾತಾಡ್ದೇನೆ, ಊಟ ತಿಂಡಿ ಏನು ತಗೊಂಡೇನೆ ಒಂದೇ ಸಮಯದಲ್ಲಿ ರೀಕಾಲ್ ಮಾಡ್ತಾ ಇರಬೇಕು, ಬರೀತಾ ಇರಬೇಕು, ರೀಕಾಲ್ ಮಾಡ್ತಾ ಇರಬೇಕು, ಬರ್ಕೊಂಡು ಹೋಗ್ತಾ ಇರಬೇಕು. ಒಂದು ನಿಮಿಷ ವೇಸ್ಟ್ ಮಾಡ್ಕೊಂಡ್ರೆ ನಿಮ್ಗೆ ಸುಮಾರು ಒಂದು ಎರಡು ಮೂರು ಮಾರ್ಕ್ಸ್ ಕಮ್ಮಿ ಆಗ್ತಾ ಇರುತ್ತೆ, ಹಾಗೆ ಕಮ್ಮಿ ಆಗ್ತಾ ಇರುತ್ತೆ. ಅರ್ಧ ಗಂಟೆ ಏನಾದ್ರು ವೇಸ್ಟ್ ಮಾಡ್ಬಿಟ್ರೆ ನಿಮಗೆ ಟ್ವೆಂಟಿ ತರ್ಟಿ ಪರ್ಸೆಂಟ್ ಮಾರ್ಕ್ಸ್ ಅಲ್ಲೇ ಕಮ್ಮಿ ಆಗುತ್ತೆ. ಕೆಲವರು ಬರೀತಾರೆ, ಗೀಚಾಕ್ತಾರೆ, ಇದೆಲ್ಲ ಇದೆಲ್ಲ ಕರೆಕ್ಟ್, ಮತ್ತೆ ಬರೆಯಕ್ಕೆ ಹೋಗ್ತಾರೆ, ಟೈಮ್ ವೇಸ್ಟ್ ಆಗುತ್ತೆ. ಇದೆಲ್ಲ ಅವಾಯ್ಡ್ ಮಾಡ್ಬೇಕಾದ್ರೆ ಮನೇಲಿ ಅಭ್ಯಾಸ ಮಾಡೋದು, ಓದ್ಕೋಬೇಕು, ರೀಕಾಲ್ ಮಾಡಬೇಕು, ಓದ್ಕೋಬೇಕು, ರೀಕಾಲ್ ಮಾಡಬೇಕು, ಟೆಕ್ಸ್ಟ್ ಬುಕ್ ಕ್ಲೋಸ್ ಮಾಡಿ ರೀಕಾಲ್ ಮಾಡಬೇಕು, ಆ ಕ್ಷಣಕ್ಕೆ ರೀಕಾಲ್ ಮಾಡಬೇಕು. ಈ ಅಭ್ಯಾಸವನ್ನು ಮಾಡಬೇಕು. ಮೂರನೇದು ಮೆಮೊರಿ ರೀಪ್ರೊಡಕ್ಷನ್. ಮೊದಲನೇದು ಮೆಮೊರಿ ರಿಜಿಸ್ಟ್ರೇಷನ್, ಎರಡನೇದು ಮೆಮೊರಿ ರೀಕಾಲ್, ಮೂರನೇದು ಮೆಮೊರಿ ರೀಪ್ರೊಡಕ್ಷನ್ ಅಂತ ಹೇಳ್ತೀವಿ. ಮೆಮೊರಿ ರೀಪ್ರೊಡಕ್ಷನ್ ಅಂದ್ರೆ ಓದಿರೋದನ್ನ ಜ್ಞಾಪಿಸ್ಕೊಂಡ ನಂತರ ಬರಿ ಬರ್ದು ಬರ್ದು ಪ್ರದರ್ಶನ ಮಾಡಿ ತೋರಿಸ್ಬೇಕು, ಬರಿಬೇಕು. ಬರಿಬೇಕಾದ್ರೆ ನಿಮ್ಮ ರೈಟಿಂಗ್ ಸ್ಪೀಡ್ ಏನಿದೆ, ಒಂದು ನಿಮಿಷದಲ್ಲಿ ನೀವು ಎಷ್ಟು ಪದಗಳನ್ನು ಬರೆಯಕ್ಕೆ ಸಾಧ್ಯವಾಗಿದೆ, ಬರ್ದಿರೋ ರೈಟಿಂಗ್ ಅಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಎಷ್ಟಾಗಿದೆ, ಗ್ರಾಮರ್ ಮಿಸ್ಟೇಕ್ಸ್ ಎಷ್ಟಾಗಿದೆ, ಇದನ್ನ ನೀವು ಈಗಲೇ ತಿಳ್ಕೊಂಡು ಅದನ್ನ ನೀವು ಸರಿಯಾದ ಮಿಸ್ಟೇಕ್ಸ್ ಅನ್ನ ಕಂಡುಹಿಡ್ಕೊಂಡ್ರೆ ಫಸ್ಟ್, ಆಮೇಲೆ ಅದಕ್ಕೆ ತಿದ್ಕೊಳ್ಳೋಕೆ ನಿಮ್ಗೆ ಅವಕಾಶ ಸಿಗುತ್ತೆ. ಮಿಸ್ಟೇಕ್ಸೇ ಗೊತ್ತಾಗಲ್ಲ. ಆ ಆತ್ರದಲ್ಲಿ, ಆ ಭಯದಲ್ಲಿ ಏನ್ ಮಾಡ್ತಾರೆ, ಕರೆಕ್ಟ್ ಆಗಿರೋ ಉತ್ತರ ಬರೆಯಕ್ ಹೋಗ್ತಾರೆ, ಆದ್ರೆ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಇರುತ್ತೆ, ಗ್ರಾಮರ್ ಮಿಸ್ಟೇಕ್ಸ್ ಇರುತ್ತೆ. ಸ್ಪೆಲ್ಲಿಂಗ್ ಲೆಜಿಬಿಲಿಟಿ ಇದ್ರೆ ಸ್ಪೆಲ್ಲಿಂಗ್ ಇರಲ್ಲ, ಸ್ಪೆಲ್ಲಿಂಗ್ ಕರೆಕ್ಟ್ ಇದ್ರೆ ಲೆಜಿಬಿಲಿಟಿ ಇರಲ್ಲ. ಈಗ ಯಾರು ಕರೆಕ್ಷನ್ ಮಾಡಿ ಕೂತಿರ್ತಾರೋ ನಿಮ್ಮ ಆನ್ಸರ್ ಶೀಟ್ ಅನ್ನ, ನೀವು ಬರ್ದಿರೋದು ಅವ್ರಿಗೆ ಏನು ಅರ್ಥ ಆಗ್ತಾ ಇದ್ರೆ ಅವ್ರಿಗೆ ಕಷ್ಟಪಡ್ತಾರೆ, ಒಂದು ಎರಡು ಮೂರು ನಾಲ್ಕು ಅಂತ ನೋಡ್ತಾರೆ ಪಾಪ. ಅವ್ರಿಗೆ ನೀವು ಬರ್ದಿರೋದು ಏನು ಅರ್ಥ ಆಗದೆ ಹೋದ್ರೆ ಏನ್ ಮಾಡಕ್ ಸಾಧ್ಯ ಹೇಳಿ? ಸೊ ನಿಮ್ಮ ಬರವಣಿಗೆ ಟೈಮಿಂಗ್ ಸರಿಯಾಗಿ, ಸ್ಪೆಲ್ಲಿಂಗ್ ಸರಿಯಾಗಿ, ಮತ್ತೆ ಗ್ರಾಮರ್ ಸರಿಯಾಗಿ ಬರಬೇಕು. ಆಗ ನೀವು ಒಂದು ವರ್ಷ ಓದಿರೋದೆಲ್ಲ ನಿಮಗೆ ಮಾರ್ಕ್ಸ್ ಸಿಗುತ್ತೆ. ಇಲ್ಲ ಅಂದ್ರೆ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಅಲ್ಲಿ ಮಾರ್ಕ್ಸ್ ಹೋಯ್ತು, ನಿಮ್ಮ ಗ್ರಾಮರ್ ಮಿಸ್ಟೇಕ್ಸ್ ಅಲ್ಲಿ ಮಾರ್ಕ್ಸ್ ಹೋಯ್ತು, ಲೆಜಿಬಿಲಿಟಿ ಇಲ್ಲ, ಮಾರ್ಕ್ಸ್ ಹೋಯ್ತು, ಓದಿರೋದೆಲ್ಲ ವೇಸ್ಟ್. ಮನೆಗೆ ಹೋಗಿ ಹೇಳಿರ್ತಾರೆ, ಎಲ್ಲ ಬರ್ದಿದ್ದೀನಮ್ಮ ನಾನು, ಈ ವರ್ಷ ನನಗೆ ತುಂಬಾ ಚೆನ್ನಾಗಿ ಬರುತ್ತೆ, ನೈಂಟಿ ಏಟ್ ನೈಂಟಿ ನೈನ್ ಬರುತ್ತೆ ಅಂತ ತುಂಬಾ ಹೋಪ್ಫುಲ್ ಆಗಿ ಹೋಗ್ತಾರೆ ವಿದ್ಯಾರ್ಥಿಗಳು. ಅದ್ರ ರಿಸಲ್ಟ್ ಬಂದಾಗ ಬರೋದೇ ಅರವತ್ತು ಅರವತ್ತೈದು, ಎಲ್ಲೋಯ್ತು ಮಾರ್ಕ್ಸ್? ಇಲ್ಲ ಅವ್ರು ಕರೆಕ್ಷನ್ ಸರಿ ಮಾಡಿಲ್ಲ, ಅವ್ರು ನನ್ಗೆ ಮಾರ್ಕ್ಸ್ ಕಮ್ಮಿ ಕೊಟ್ಟಿದ್ದಾರೆ, ರೀಕರೆಕ್ಷನ್ ಮಾಡಬೇಕು, ಏನೆಲ್ಲ ಡ್ರಾಮಾ ಮಾಡ್ತಾರೆ. ಆದ್ರೆ ಪರೀಕ್ಷೆ ಉತ್ತರಗಳನ್ನು ನೋಡಿದಾಗ ಅರ್ಥ ಆಗುತ್ತೆ ಪೋಷಕರಿಗೆ, ನನ್ನ ಮಗ ಮನೇಲಿ ಕೂತ್ಕೊಂಡು ಬರ್ದಾಗ ಹ್ಯಾಂಡ್ ರೈಟಿಂಗ್ ಎಷ್ಟು ಚೆನ್ನಾಗಿ ಬರ್ದಿದ್ದಾನೆ, ಅದೇ ಅವನು ಆನ್ಸರ್ ಶೀಟ್ ಅಲ್ಲಿ ಬರ್ದಾಗ ಎಷ್ಟು ಅವನ ರೈಟಿಂಗು ಕೆಟ್ಟದಾಗಿದೆ, ಅಲ್ಲಿ ಗೊತ್ತಾಗುತ್ತೆ ಮಿಸ್ಟೇಕ್ ಏನಾಗಿದೆ ಅಂತ. ಆದ್ರೆ ಪರೀಕ್ಷೆ ಮುಗ್ದಿರುತ್ತೆ, ರೀಕರೆಕ್ಷನ್ ಆಗ್ಬೋದು, ಅದೆಲ್ಲ ಮಾಡ್ಬೋದು, ಮತ್ತೆ ಪರೀಕ್ಷೆ ಬರೀಬೋದು, ಅದೆಲ್ಲ ಟೈಮ್ ವೇಸ್ಟ್. ಇದಕ್ಕೆಲ್ಲ ಮತ್ತೆ ಕಷ್ಟಪಡಬೇಕು, ಟೆನ್ಷನು, ಅದೆಲ್ಲ ಬೇಡ ಬೇಡ. ಮನೆಯಲ್ಲಿ ನೀವು ಇನ್ನೊಂದು ಒಂದು ಇನ್ನೊಂದು ನಿಮಗೆ ಎರಡು ವಾರ ಅವಕಾಶ ಇದೆ. ಎರಡು ವಾರದಲ್ಲಿ ಓದಿರೋದು ಸಾಕು. ಓದಿರೋದನ್ನ ಬರೆಯಕ್ಕೆ ಸ್ಟಾರ್ಟ್ ಮಾಡಿ ಮನೆಯಲ್ಲಿ. ನಿಮ್ಮ ರೀಕಾಲಿಂಗ್ ಸ್ಪೀಡ್ ಚೆಕ್ ಮಾಡಿ, ನಿಮ್ಮ ರೈಟಿಂಗ್ ಸ್ಪೀಡ್ ಚೆಕ್ ಮಾಡಿ, ನಿಮ್ಮ ಗ್ರಾಮರ್ ಚೆಕ್ ಮಾಡಿ, ನಿಮ್ಮ ಸ್ಪೆಲ್ಲಿಂಗ್ ಚೆಕ್ ಮಾಡಿಕೊಂಡು ಆಮೇಲೆ ನಿಮ್ಗೆ ಗೊತ್ತಾಗುತ್ತೆ ನಿಮಗೆ ನೈಂಟಿ ಏಟ್ ಬರ್ಬೇಕು ಬರ್ಬೇಕಾದ್ರೆ ನೀವು ಯಾವ ಸ್ಪೀಡ್ ಬರಬೇಕು. ಈಗ ನಾನು ಸಾಕಷ್ಟು ಸ್ಕೂಲ್ಸ್ ಅಲ್ಲಿ, ಕಾಲೇಜಸ್ ಅಲ್ಲಿ ಕಾರ್ಯಕ್ರಮ ನಡೆಸ್ಕೊಡ್ತೇನೆ. ನಾನು ಪ್ರಶ್ನೆ ಕೇಳ್ತೀನಿ. ಆ ಪ್ರಶ್ನೆ ಏನಂದ್ರೆ, ಒಂದು ವಿದ್ಯಾರ್ಥಿ ಮೂರವರಲ್ಲಿ ನೂರು ಮಾರ್ಕ್ಸ್ ಪಡಿಬೇಕಾದ್ರೆ ಪ್ರತಿ ಒಂದು ನಿಮಿಷಕ್ಕೆ ಎಷ್ಟು ಪದಗಳನ್ನು ಬರೆದ್ರೆ ಅವನಿಗೆ ಮೂರವರಲ್ಲಿ ನೂರು ಮಾರ್ಕ್ಸ್ ಸಿಗೋ ಚಾನ್ಸ್ ಇದೆ ಅಂತ ಒಂದು ಲೆಕ್ಕಾಚಾರ ಕೇಳ್ತೀನಿ ನಾನು. ಈ ಉತ್ತರ ಸಾಕಷ್ಟು ಜನ ಸ್ಟೂಡೆಂಟ್ಸ್ ಗೊತ್ತಿರುತ್ತೆ, ಸಾಕಷ್ಟು ಜನ ಟೀಚರ್ಸ್ ಗೊತ್ತಿರುತ್ತೆ. ಯಾಕಂದ್ರೆ ಪ್ರತಿಯೊಂದು ಸಬ್ಜೆಕ್ಟ್ಗೆ ಸ್ಪೀಡ್ ಚೇಂಜ್ ಆಗ್ತಾ ಇರುತ್ತೆ. ಇಲ್ಲಿ ನೋಡಿ, ಪಾಠ ಹೇಳ್ಕೊಡ್ತೀವಿ ನಾವೆಲ್ಲ ಟೀಚರ್ಸ್ ಸೇರಿರೋರು, ಅವ್ನಿಗೆ ಉತ್ತರ ಗೊತ್ತಿರುತ್ತೆ, ಅಷ್ಟಕ್ಕೆ ಮಾರ್ಕ್ಸ್ ಬರಲ್ಲ. ಅವ್ನು ಮೂರ್ ಅವರಲ್ಲಿ ರೀಕಾಲ್ ಮಾಡಿ ಬರಿಬೇಕು. ಮೂರ್ ಅವರಲ್ಲಿ ರೀಕಾಲ್ ಮಾಡಿ ಬರಿಬೇಕಾದ್ರೆ ಪ್ರತಿ ಒಂದು ನಿಮಿಷಕ್ಕೆ ನಿನ್ನ ರೈಟಿಂಗ್ ಸ್ಪೀಡ್ ಏನಿದೆ ಆ ಲೆಕ್ಕಾಚಾರ ಯಾರು ಹಾಕಲ್ಲ. ಇವತ್ತು ನಾನು ನಿಮ್ಗೊಂದು ಉತ್ತರ ಕೊಡ್ತೀನಿ, ಆ ಪ್ರಕಾರ ನೀವು ಓದ್ಕೊಂಡು ಬರಿಬೇಕು. ನೀವು ಕನ್ನಡ ಬರೀತಾ ಇರ್ಬೇಕಾದ್ರೆ ಅಥವಾ ಇಂಗ್ಲಿಷ್ ಬರೀತಾ ಇರ್ಬೇಕಾದ್ರೆ ಅಥವಾ ಥಿಯರಿ ಸಬ್ಜೆಕ್ಟ್ಸ್ ಬರೀತಾ ಇರ್ಬೇಕಾದ್ರೆ ನೀವು ಬರಿಬೇಕಾಗಿರೋ ಸ್ಪೀಡ್ ಪ್ರತಿ ಅರವತ್ತು ಸೆಕೆಂಡ್ಗೆ, ಒಂದು ನಿಮಿಷಕ್ಕೆ ನೀವು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಪದಗಳನ್ನು ಬರೆಯೋ ಸ್ಪೀಡ್ ಇರಬೇಕು.
ಮತ್ತೊಂದ್ಸರಿ ಹೇಳ್ತಾ ಇದ್ದೀನಿ ವಿದ್ಯಾರ್ಥಿಗಳೇ, ಬರ್ಕೊಳ್ಳಿ ಇದನ್ನ.
ಇವಾಗ ಹಾಕಿದ್ರೆ ನೆಕ್ಸ್ಟು ಅವಾಗ ಅವರು ಏನಂತಂದರೆ
ಪ್ರತಿ ಒಂದು ನಿಮಿಷಕ್ಕೆ ನಿಮ್ಮ ರೈಟಿಂಗ್ ಸ್ಪೀಡು ಇಪ್ಪತ್ತರಿಂದ ಇಪ್ಪತ್ತೈದು ಪದಗಳನ್ನು ಥಿಯರಿ ಸಬ್ಜೆಕ್ಟ್ಗೆ, ಇದರಲ್ಲಿ English, Kannada, Hindi, social studies ಇದೆಲ್ಲ ಬರುತ್ತೆ.
ಪೇ ಮಾಡ್ತಾರಂದ್ರೆ ಪೇ ಮಾಡ್ತಾರಂದ್ರೆ
ಥಿಯರಿ ಸಬ್ಜೆಕ್ಟ್ಸ್ ಅಲ್ಲಿ ನಿಮ್ಮ ರೈಟಿಂಗ್ ಸ್ಪೀಡು ಒಂದು ನಿಮಿಷಕ್ಕೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಪದಗಳನ್ನು ನೀವು ಬರೆಯೋ ಅಭ್ಯಾಸ ಮಾಡಿಕೊಂಡ್ರೆ ಮೂರು ಅವರಲ್ಲಿ ನೂರು ಮಾರ್ಕ್ಸ್ಗೆ ನೀವು ಬರೀಬಹುದು.
ಈಗ ಪೇ ಮಾಡಿದ್ರೆ ಅವರು ಮೊಬೈಲ್ ಕೊಟ್ಟು ಇಲ್ಲ ಮಾಡ್ಕೊಂಡು ಜಾಸ್ತಿ ಇರೋದು.
ಆದ್ರೆ ಎಷ್ಟೋ ಜನ ಸ್ಟೂಡೆಂಟ್ಸು ಒಂದು ನಿಮಿಷಕ್ಕೆ ಹತ್ತು ಪದಗಳನ್ನು ಬರೆಯೋಕೆ ಅವರ ಹತ್ರ ಸ್ಪೀಡ್ ಇರಲ್ಲ.
ಜಾಸ್ತಿ ಇರೋದು.
ಯಾಕೆ ಸ್ಪೀಡ್ ಇರಲ್ಲ ಅಂದ್ರೆ, ಪರೀಕ್ಷೆ ಅಂದ್ಬಿಟ್ಟು ಅಚ್ಚುಕಟ್ಟಾಗಿ ಬರಿಬೇಕು, ಚೆನ್ನಾಗಿ ಬರಿಬೇಕು ಅಂದ್ಬಿಟ್ಟು ಗುಂಡಾಗಿ ಬರಿಬೇಕು ಅಂತ ಸ್ಲೋ ಆಗಿ ಬರೆಯಕ್ಕೆ ಹೋಗ್ತಾರೆ. ಅವ್ರಿಗೆ ಮೂರು ಅವರ್ ಇನ್ನು ನಾಲ್ಕು ಅವರ್ ಸಿಕ್ಕಿದ್ರು ಅವರು ಪ್ರಶ್ನೆಗೆ ಉತ್ತರ ಬರೆಯಕ್ಕೆ ಆಗಲ್ಲ. ಆದ್ರೆ ಎಲ್ಲ ಗೊತ್ತಿರುತ್ತೆ ಅವ್ರಿಗೆ, ಮಾರ್ಕ್ಸ್ ಬರಲ್ಲ, ಮಾರ್ಕ್ಸ್ ಹೋಯ್ತಿಲ್ಲ. ರೈಟಿಂಗ್ ಸ್ಪೀಡು. ಇನ್ ಕೆಲವ್ರು ಏನ್ ಮಾಡ್ತಾರೆ ಗೊತ್ತಾ, ತುಂಬಾ ಫಾಸ್ಟ್ ಆಗಿ ಬರೀಬೇಕು, ಪರೀಕ್ಷೆ ಟೈಮ್ ಇಲ್ಲ ಟೈಮ್ ಇಲ್ಲ ಅಂದ್ಬಿಟ್ಟು ಫಾಸ್ಟ್ ಆಗಿ ಬರ್ಕೊಂಡು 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 ಹೋಗ್ತಾರೆ, ಗೀಚಾಕ್ಬಿಡ್ತಾರೆ. ಎಲ್ಲ ಕರೆಕ್ಟಾಗಿ ಉತ್ತರ ಬರ್ತಿರ್ತಾರೆ, ಆದ್ರೆ ಅವ್ರಿಗೆ ಅಂಕಗಳು ಬರಲ್ಲ. ಕಾರಣ ಏನು? ರೈಟಿಂಗ್ ಅಲ್ಲಿ ಲೆಜಿಬಿಲಿಟಿ ಇಲ್ಲ. ಈಗ ಯಾರು ಕರೆಕ್ಷನ್ಸ್ ಮಾಡ್ತಾ ಇರ್ತಾರೋ ಅವ್ರು ಏನು ಮೈಕ್ರೋಸ್ಕೋಪ್ ಹಾಕಿ ನೋಡ್ಬೇಕಷ್ಟೇ ನಿಮ್ಮ ರೈಟಿಂಗ್ ಅನ್ನು. ನೀವೇನಂದ್ರೆ ಯಾಕೋ ಒಂದ್ಸತಿ ಬರ್ಬಿಟ್ಟು ಆಚೆ ಬಂದ್ಬಿಟ್ರೆ ಸಾಕಪ್ಪ, ಗಾಬರಿಯಿಂದ ಗೀಚಾಕ್ಬಿಟ್ಟು ಬಂದ್ಬಿಡ್ತಾರೆ, ಆಯ್ತು ಆಯ್ತು ಬರ್ಬಿಟ್ಟೆ ಬರ್ಬಿಟ್ಟೆ ಅಂತ. ಮಾರ್ಕ್ಸ್ ಹೋಯ್ತು. ಒಂದು ವರ್ಷ ಅವೆಲ್ಲ ಕಷ್ಟಪಟ್ಟಿರೋದೆಲ್ಲ ವೇಸ್ಟ್ ಆಗೋಯ್ತು ಆಲ್ರೆಡಿ. ದಯವಿಟ್ಟು ಈ ತಪ್ಪನ್ನ ಈ ಪರೀಕ್ಷೆಯಲ್ಲಿ ಮುಂದೆ ಬರ್ತಾ ಇರೋ ಪಬ್ಲಿಕ್ ಎಕ್ಸಾಮ್ ಅಲ್ಲಿ ಮಾಡಕ್ ಹೋಗ್ಬೇಡಿ. ಅದಕ್ಕೆ ಒಂದೇ ಒಂದು ಸೊಲ್ಯೂಷನ್ ಸೊಲ್ಯೂಷನ್ ಅಂದ್ರೆ ಮನೇಲಿ ಕೂತ್ಕೊಂಡು ನೀವು ಹಳೆ ಕ್ವಶನ್ ಪೇಪರ್ ತಗೊಂಡು ಸಾಲ್ವ್ ಮಾಡಿ ಬರೀರಿ. ನಿಮ್ಮ ರೈಟಿಂಗ್ ಸ್ಪೀಡ್ ಅನ್ನ ಒಂದು ಸ್ಟಾಪ್ ವಾಚ್ ಇಟ್ಕೊಂಡು ಚೆಕ್ ಮಾಡಿ. ನಾನು ಅರವತ್ತು ಸೆಕೆಂಡ್ ಅಲ್ಲಿ ಡಿಕ್ಟೇಷನ್ ತಗೊಳ್ಳಿ, ನಿಮ್ಮ ಟೀಚರ್ಸ್ ಹತ್ರ ತಗೊಳ್ಳಿ, ನಿಮ್ಮ ಪೇರೆಂಟ್ಸ್ ಹತ್ರ ತಗೊಳ್ಳಿ. ಅವ್ರು ಡಿಕ್ಟೇಷನ್ ಕೊಟ್ಟಾದ್ರಲ್ಲ ನೀವು ಇಪ್ಪತ್ತೈದು ವರ್ಡ್ಸ್ ಎಷ್ಟು ಸೆಕೆಂಡ್ಸ್ ಅಲ್ಲಿ ಬರಿತಾ ಇದ್ದೀರಾ, ಎಷ್ಟು ಮಿನಿಟ್ಸ್ ಅಲ್ಲಿ ಬರಿತಾ ಇದ್ದೀರಾ, ಅಲ್ಲೇ ನೀವು ಲೆಕ್ಕಾಚಾರ ಹಾಕ್ತಾ ಇರಬೇಕು. ಹಾ, ಇನ್ನೊಂದು ಮುಖ್ಯವಾದ ವಿಷಯ, ಯಾವ ಸ್ಪೀಡ್ ಇಂಗ್ಲಿಷ್ ಅಲ್ಲಿ ಇರುತ್ತೋ ಅದೇ ಸ್ಪೀಡ್ ಕನ್ನಡ ಬರಲ್ಲ, ಸ್ಪೀಡ್ ಚೇಂಜ್ ಆಯ್ತು ಇಲ್ಲಿ. ಯಾವ ಸ್ಪೀಡು ಹಿಂದಕ್ಕಿತ್ತೋ ಈಗ ಸೈನ್ಸಿಗೆ ಬರಲ್ಲ, ಸೈನ್ಸ್ ಅಲ್ಲಿ ಸ್ಪೀಡ್ ಚೇಂಜ್ ಆಗೋಯ್ತು. ಯಾವ ಸ್ಪೀಡು ಸೈನ್ಸ್ ಅಲ್ಲಿ ಇತ್ತೋ ಈಗ ಮ್ಯಾಥ್ಸ್ ಬರಲ್ಲ, ಯಾಕಂದ್ರೆ ಮ್ಯಾಥ್ಸ್ ಅಲ್ಲಿ ಮಾಡೋ ಕೆಲಸನೇ ಬೇರೆ, ಥಿಯರಿ ಸಬ್ಜೆಕ್ಟ್ ಅಲ್ಲಿ ಮಾಡೋ ಕೆಲಸನೇ ಬೇರೆ. ಪ್ರತಿ ಒಂದು ಸಬ್ಜೆಕ್ಟ್ಗೂ ನಿಮ್ಮ ರೈಟಿಂಗ್ ಸ್ಪೀಡು ನಿಮಗೆ ಗೊತ್ತಿರಬೇಕು. ಈ ಸ್ಪೀಡ್ ಅಲ್ಲಿ ಬರೆದ್ರೆ ನಾನು ನೂರು ಮಾರ್ಕ್ಸ್ಗೆ ಬರೀಬಹುದು ಅಂತ ಒಂದು ಅಳತೆ ಇದ್ರೆ ಮಾತ್ರ ನಿಮ್ಮ ರೈಟಿಂಗು ನಿಮ್ಮ ಕಂಟ್ರೋಲ್ ಅಲ್ಲಿ ಇರುತ್ತೆ, ನಿಮ್ಮ ಸ್ಪೆಲ್ಲಿಂಗ್ ನಿಮ್ಮ ಕಂಟ್ರೋಲ್ ಅಲ್ಲಿ ಇರುತ್ತೆ, ನಿಮ್ಮ ಗ್ರಾಮರ್ ನಿಮ್ಮ ಕಂಟ್ರೋಲ್ ಅಲ್ಲಿ ಇರುತ್ತೆ. ಇಲ್ಲದೆ ಹೋದ್ರೆ ಇದು ಟೆಕ್ನಿಕಲ್ ಆಸ್ಪೆಕ್ಟ್ಸ್. ನನ್ನ ಒಂದು ಉದ್ದೇಶ ಏನಂದ್ರೆ, ಪ್ರತಿಯೊಂದು ವಿದ್ಯಾರ್ಥಿ ಅವರ ಆನ್ಸರ್ ಶೀಟ್ ಅನ್ನ ಪ್ರಿಪರೇಟರಿಯಲ್ಲಿ ಏನ್ ತರ ಬರ್ದಿದಾರೋ, ನಾನು ರಿಕ್ವೆಸ್ಟ್ ಏನ್ ಮಾಡಕ್ ಹೋಗ್ತೇನೆ ಅಂದ್ರೆ ಎಲ್ಲ ಟೀಚರ್ಸ್ಗೆ ಅವರು ಬರ್ದಿರೋ ಆನ್ಸರ್ ಶೀಟ್ ಅನ್ನ ಒಮ್ಮೆ ಅವ್ರಿಗೆ ನೋಡಕ್ ಅವಕಾಶ ಕೊಡಿ. ಪ್ರಿಪರೇಟರಿ ಬರೀತಾರಲ್ವಾ, ಒಂದು ಎರಡು ಮೂರು ಪ್ರಿಪರೇಟರಿ ಚೆನ್ನಾಗಿ ಪಾಪ ಎಷ್ಟು ಕಷ್ಟಪಟ್ಟು ನೀವೆಲ್ಲ ನಡ್ಸ್ಕೊಡ್ತಾ ಇದ್ದೀರಾ, ಆ ಆನ್ಸರ್ ಶೀಟ್ ಅನ್ನ ಅವ್ರು ನೋಡ್ಬೇಕು. ಆನ್ಸರ್ ಶೀಟ್ ಅಲ್ಲಿ ಇರೋ ರೈಟಿಂಗು ಅವ್ರಿಗೆ ಕಣ್ಣಿಗೆ ಬೀಳ್ಬೇಕು.
ಬಹುಶಃ ಪೋಷಕರಿಗೆ ತೋರಿಸ್ಬಿಟ್ರಂತೂ ಇನ್ನ ಅನುಕೂಲ ಆಗುತ್ತೆ ಅಂತ ನಾನು ಅನ್ಕೋತೀನಿ. ಯಾಕಂದ್ರೆ ಮಗು ಅವರು ನೋಟ್ ನೋಡಿರ್ತಾರೆ, ನೋಟ್ಸ್ ನೋಟ್ಸ್ ಅಲ್ಲಿ ನನ್ನ ಮಗು ತುಂಬಾ ಚೆನ್ನಾಗಿ ಬರ್ದಿದೆ ಅಂತಾನೆ ಅವರ ಅಭಿಪ್ರಾಯ.
ಹ್ಞೂ ಇಲ್ಲ ಇಲ್ಲ, ಮೊಬೈಲೇ
ಆದ್ರೆ ಅದೇ ಮಗು ಆನ್ಸರ್ ಶೀಟ್ ಅಲ್ಲಿ ಎಷ್ಟು ಕೆಟ್ಟದಾಗಿ ಬರೆಯುತ್ತೆ, ಚಾನ್ಸಸ್ ಏನಿದೆ ಅಂತ ನೋಡಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಟ್ರೆ ಬಹುಶಃ ಮನೆಯಲ್ಲಿ ಆ ತಪ್ಪನ್ನು ಅವರು ಸುಧಾರಿಸ್ಕೊಳ್ಳೋಕೆ ಅವಕಾಶ ಸಿಗುತ್ತೆ ಅಂತ ನಾನು ಒಂದು ಮತ್ತೊಂದು ಸರಿ ನಮ್ಮ ಎಲ್ಲ ಟೀಚರ್ಸ್ ಅಲ್ಲಿ ಒಂದು ವಿನಂತಿ ಮಾಡಕ್ಕೆ, ಒಂದು ರಿಕ್ವೆಸ್ಟ್ ಮಾಡಕ್ಕೆ ಹೋಗ್ತಾ ಇದ್ದೀನಿ.
ಏನು ಅಂತಾರೆ.
ಅಂದ್ರೆ ಪ್ರಿಪ್ರೇಟರಿಯಲ್ಲಿ ಬರ್ದಿರೋ ಆನ್ಸರ್ ಶೀಟ್ ಅನ್ನ ದಯವಿಟ್ಟು ಪೋಷಕರನ್ನು ಕರೆಸಿ ಸ್ಟೂಡೆಂಟ್ ಮತ್ತೆ ಪೇರೆಂಟ್ಸ್ ಇಬ್ರು ಕೂತ್ಕೊಂಡು ನೋಡ್ಬೇಕು. Writing speed, spelling mistakes, grammar mistakes ಎಲ್ಲೆಲ್ಲೆಲ್ಲ ಮಾಡ್ತಾ ಇದ್ದಾರೋ ಅದನ್ನ ದಯವಿಟ್ಟು ತಿದ್ಕೊಳ್ಳಿ, ಪಬ್ಲಿಕ್ ಎಕ್ಸಾಮ್ ಅಲ್ಲಿ ಇದು ಮಾಡಕ್ ಹೋಗ್ಬೇಡಿ ಅಂತ ಪೇರೆಂಟ್ಸ್ ಮತ್ತೆ ಟೀಚರ್ಸ್ಗೆ ನೀವು ತೋರಿಸಿ ಅವ್ರಿಗೊಂದು ಅವಕಾಶ ಕೊಟ್ರೆ ಅವರು ಈ ತಪ್ಪನ್ನ ಪಬ್ಲಿಕ್ ಎಕ್ಸಾಮ್ ಅಲ್ಲಿ ಮಾಡಕ್ ಹೋಗಲ್ಲ. ಇಲ್ಲದೆ ಹೋದ್ರೆ ಪೇರೆಂಟ್ಸ್ ಅಲ್ಲಿ ಒಂದೇ ಒಂದು ಹಠ ಏನಂದ್ರೆ ನನ್ನ ಮಗುಗೆ ನೈಂಟಿ ನೈನ್ ಬರಬೇಕು, ನೀವು ಚೆನ್ನಾಗಿ ಓದಿಸಿಲ್ಲ ಅಥವಾ ಕರೆಕ್ಷನ್ ಸರಿಯಾಗಿ ಮಾಡಿಲ್ಲ ಅಂದ್ಬಿಟ್ಟು ಇದೆಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ಆಗೋದು ಬೇಡ, ಈ ಡ್ರಾಮಾ ಆಗೋದೇ ಬೇಡ. ಮನೇಲಿ ಕೂತ್ಕೊಂಡು ಅಭ್ಯಾಸ ಮಾಡಿ, ಸ್ಪೆಲ್ಲಿಂಗ್ಸ್ ಅನ್ನ ಚೆಕ್ ಮಾಡಿ. ಯಾಕಂದ್ರೆ ನಿಮ್ಮ ಪೇಪರ್ಸ್ ಯಾವ ಜಿಲ್ಲೆಗೆ ಹೋಗುತ್ತೋ ಯಾರಿಗೂ ಗೊತ್ತಿರಲ್ಲ, ಯಾವ ತಾಲೂಕು ಹೋಗುತ್ತೋ ಯಾರಿಗೂ ಗೊತ್ತಿರಲ್ಲ. ಕರೆಕ್ಷನ್ಸ್ ಮಾಡೋರ ಹತ್ರ ಎಷ್ಟು ಪೇಷನ್ಸ್ ಇರುತ್ತೋ ಅದನ್ನು ಗೊತ್ತಿಲ್ಲ.
ಬೇಡ ಮೇಡಮ್,
ನಿಮ್ಮ ರೈಟಿಂಗ್ ಏನಾದ್ರೂ ಚೆನ್ನಾಗಿಲ್ಲದೆ ಹೋದ್ರೆ, ಸ್ಪೆಷಲಿ ಒಂದೆರಡು ಫಸ್ಟ್ ಫಸ್ಟ್ ಮೊದಲನೇ ಪುಟ, ಎರಡನೇ ಪುಟ, ಮೂರನೇ ಪುಟ ನೀವು ಅಚ್ಚುಕಟ್ಟಾಗಿ ಬರ್ದಿದ್ರೆ ಕರೆಕ್ಷನ್ ಮಾಡೋರ್ಗು ಅನುಕೂಲ ಆಗುತ್ತೆ. ಇಲ್ಲಾಂದ್ರೆ ಅವ್ರು ಎಷ್ಟಂತ ಕೂತ್ಕೋತಾರೆ, ಎಷ್ಟು ಅವರ್ ಕೂತ್ಕೋತಾರೆ ನಿಮ್ಮ ಪೇಪರ್ ತಗೊಂಡು ಹೇಳಿ, ಅವ್ರಿಗೂ ಒಂದು ಲಿಮಿಟ್ ಇರುತ್ತಲ್ವಾ.
ಇಲ್ಲ ಮೇಡಮ್, ಹೋಗ್ತಾರೆ.
ಅವರು ಇಷ್ಟೆಲ್ಲ ಮಾಡಬೇಕು, ಮುಗಿಸ್ಬೇಕು. ಅವರು ಲಕ್ಷಾಂತರ ಜನ, ಒಂಬತ್ತು ಲಕ್ಷ ಜನ ಪರೀಕ್ಷೆ ಬರೀತಾರೆ ಇಡೀ ನಮ್ಮ ರಾಜ್ಯದಲ್ಲಿ.
ಇಲ್ಲ, ಒಂದೇ
ಒಂಬತ್ತು ಲಕ್ಷ ಪೇಪರ್ಸ್ ಕರೆಕ್ಷನ್ ಮಾಡಬೇಕು ಟೀಚರ್ಸ್, ಅವ್ರಿಗೂ ಸಮಯಾವಕಾಶ ಸಿಗುತ್ತೆ.
ಆಗ್ತಾ
ಇದೆಲ್ಲ ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡಿರ್ಬೇಕು.
ಈಗ
ಅದಕ್ಕೆ ಮನೆಯಲ್ಲಿ ದಯವಿಟ್ಟು ನೀವು ಒಂದು ಸಬ್ಜೆಕ್ಟ್ ತಗೊಳ್ಳಿ, ನಲ್ವತ್ತು ನಿಮಿಷ ಓದ್ಕೊಳ್ಳಿ, ಸಬ್ಜೆಕ್ಟ್ ಬುಕ್ ಅನ್ನ ಕ್ಲೋಸ್ ಮಾಡಿ. ನಲ್ವತ್ತು ನಿಮಿಷ ಓದಿದೇನಲ್ಲ, ನಲ್ವತ್ತು ನಿಮಿಷದ ಓದಿರೋದು ಎಷ್ಟು ನನ್ನ ತಲೆಯಲ್ಲಿದೆ ಅದನ್ನ ಬರೀರಿ, ಅಭ್ಯಾಸ ಮಾಡಿ. ಓದಬೇಕು, ಜ್ಞಾಪಿಸ್ಕೊಂಡು ಬರಿಬೇಕು, ಓದಬೇಕು, ಜ್ಞಾಪಿಸ್ಕೊಂಡು ಬರಿಬೇಕು. ಒನ್ ಅವರ್ ಓದಿರ್ತೀರಾ, ಬರೆಯಕ್ ಹೋದ್ರೆ ನಾಲ್ಕೈದು ಸೆಂಟೆನ್ಸ್ ಮಾತ್ರ ಬರುತ್ತೆ ನಿಮ್ಗೆ, ಮಿಕ್ಕಿದೆಲ್ಲ ಗೊತ್ತಿದೆ, ಬರೆಯಕ್ ಹೋದ್ರೆ ಬರಲ್ಲ. ಈ ಅಭ್ಯಾಸ ಮಾಡ್ಕೊಳ್ಳಿ. ಓದಬೇಕು, ಬರಿಬೇಕು, ರೀಕಾಲ್ ಮಾಡಿ ಬರಿಬೇಕು, ರೀಕಾಲ್ ಮಾಡಿ ಬರಿಬೇಕು. ಬರ್ದಿರೋ ರೈಟಿಂಗ್ ಚೆನ್ನಾಗಿ ಬರಬೇಕು, ಸ್ಪೀಡ್ ಇರಬೇಕು, ಮತ್ತೆ ಲೆಜಿಬಲ್ ಇರಬೇಕು, ಮತ್ತೆ ಸ್ಪೆಲ್ಲಿಂಗ್ ಕರೆಕ್ಟ್ ಆಗಿರ್ಬೇಕು, ಗ್ರಾಮರ್ ಇದೆಲ್ಲ ಸೇರ್ ಬಂದ್ರೆ ಮಾತ್ರ ನಿಮಗೆ ಒಳ್ಳೆ ಅಂಕಗಳು ಸಿಗಕ್ಕೆ ಚಾನ್ಸ್ ಇರುತ್ತೆ. ಇಲ್ಲದೆ ಹೋದ್ರೆ ನೀವು ನಿಮ್ಮ ರೈಟಿಂಗ್ ಇಂದ, ನಿಮ್ಮ ಮೆಮರಿಯಿಂದ ಮಾರ್ಕ್ಸ್ ಅನ್ನ ತಗೋತೀರಾ. ದಯವಿಟ್ಟು ಈ ಕೆಲಸ ಮಾಡಕ್ ಹೋಗ್ಬೇಡಿ. ಇನ್ನೊಂದು ಮುಖ್ಯವಾದ ವಿಷಯ ಏನಂದ್ರೆ, ನಿಮ್ಮ ರೈಟಿಂಗ್ ಸ್ಪೀಡ್ ಅನ್ನ ಅಳತೆ ಮಾಡ್ಕೊಂಡಾಗ ಇಪ್ಪತ್ತರಿಂದ ಇಪ್ಪತ್ತೈದು ಪದಗಳು ಬರ್ಬೇಕಲ್ವಾ, ಅದೇ ರೀತಿ ಮ್ಯಾಥ್ಸ್ ಅಲ್ಲಿ ನೀವು ಅಭ್ಯಾಸ ಮಾಡ್ಬೇಕಾದ್ರೆ ಪ್ರತಿ ಅರ್ಧ ಗಂಟೆಗೆ ಎಷ್ಟು ನಾನು ಪ್ರಾಬ್ಲಮ್ಸ್ ಅನ್ನ ಸಾಲ್ವ್ ಮಾಡೋದಕ್ಕೆ ಸಾಧ್ಯವಿದೆ.
ನಿಮ್ಗೆ ಕಳಿಸ್ತೀನಿ.
ಯಾಕಂದ್ರೆ ಮ್ಯಾಥ್ಸ್ ಅಲ್ಲಿ steps important, theorem, formula important. ಈಗ ಇನ್ನೇನ್ ಮಾಡ್ತೀರಾ ನೀವು, ಕರೆಕ್ಟ್ ಆಗಿ ಬರೀಬೇಕು, ಸ್ಟೆಪ್ಸ್ ಕರೆಕ್ಟ್ ಆಗಿ ಇರ್ಬೇಕು ಅಂದ್ಬಿಟ್ಟು ಒಂದೊಂದು ಪ್ರಾಬ್ಲಮ್ಗೆ ಎಷ್ಟು ನಿಮಿಷ ನೀವು ತಗೋಬೇಕು ಅದು ನಿಮ್ ತಲೆಯಲ್ಲಿ ಇರ್ಬೇಕು. ಅದು ಮೀರ್ ಬಿಟ್ರೆ ಅರ್ಧಕ್ಕರ್ಧ ನಿಮ್ ಮಾರ್ಕ್ಸ್ ಅಲ್ಲೇ ಹೊರಟೋಯ್ತು. ಸುಮಾರು ಜನ ಸ್ಟೂಡೆಂಟ್ಸ್ ಏನ್ ಮಾಡ್ತಾರೆ ಗೊತ್ತಾ, ಕರೆಕ್ಷನ್ ಮಾಡ್ತಾರೆ, ಬರೀತಾರೆ, ಕರೆಕ್ಷನ್ ಮಾಡ್ತಾರೆ, ಬರೀತಾರೆ. ಅವ್ರೇನಂದ್ರೆ ಒಂದೊಂದು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಡು ಹೋಗ್ತೀನಿ, ನಿಮಗೆ ಇಡೀ ದಿನ ಸಿಗಲ್ಲ ನಿಮಗೆ ಪರೀಕ್ಷೆ ಬರೆಯಕ್ಕೆ, ಮೂರ್ ಅವರೇ ಸಿಗೋದು. ಅರ್ಧ ಗಂಟೆಗೆ ಮ್ಯಾಥ್ಸ್ ಅಲ್ಲಿ ಎಷ್ಟು ಅಂಕಗಳಿಗೆ ನೀವು ಬರೆಯಕ್ಕೆ ಸಾಧ್ಯವಿದೆ, ಮನೇಲಿ ಕೂತ್ಕೊಂಡು ಅಭ್ಯಾಸ ಮಾಡಬೇಕು. ಒನ್ ಅವರ್ಗೆ ಎಷ್ಟು ಮಾರ್ಕ್ಸ್ ಬರುತ್ತೆ ನನಗೆ, ಮನೇಲಿ ಕೂತ್ಕೊಂಡು ಅಭ್ಯಾಸ ಮಾಡಬೇಕು. ಇಲ್ಲಾಂದ್ರೆ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಮಾಡೋದು ಗೊತ್ತು ನಿಮಗೆ.
ಬರ್ತಾ ಇದ್ದೀನಿ ಲ್ಯಾಂಗ್ವೇಜ್ ಅಲ್ಲಿ, ಲಿಟ್ರೇಚರ್ ಅಲ್ಲಿ. ಇದೆಲ್ಲ time versus performance. Examination is nothing but time versus performance. ಮೂರ್ ಅವರ್ ಅಲ್ಲಿ ನೂರು ಮಾರ್ಕ್ಸ್, ಮೂರ್ ಅವರ್ ನೂರು ಮಾರ್ಕ್ಸ್, ಮೂರ್ ಅವರ್ ನೂರು ಮಾರ್ಕ್ಸ್. ಎಲ್ಲ ಸಬ್ಜೆಕ್ಟ್ಗೆ ನೀವು ಸಿಗೋದು ಇಷ್ಟೇ. ಈಗ ನೀವು ತಯಾರಿ ಮಾಡಿರೋದು ಒಂದು ವರ್ಷ, ಓದೋದಕ್ಕೆ ಟೈಮ್ ಲಿಮಿಟ್ ಇಲ್ಲ. ಬೆಳಗ್ಗೆ, ಸಾಯಂಕಾಲ, ರಾತ್ರಿ ಯಾವಾಗ ಬೇಕಾದ್ರೂ ಓದ್ಬೋದು ನೀವು. ಬರೆಯೋದು ಮಾತ್ರ ಮೂರ್ ಅವರ್, ಮೂರ್ ಅವರ್ ನಾನ್ ಸ್ಟಾಪ್, ಬ್ರೇಕ್ ಇಲ್ಲ. ತಿಂಡಿ, ಟೀ, ಕಾಫಿ, ಊಟ ಏನು ಸಿಗಲ್ಲ ನಿಮ್ಗೆ. ಒಂದೇ ಜಾಗದಲ್ಲಿ ಬರೀತಾ ಇರಬೇಕು. ಕೆಲವರಿಗೆ ಬರೆಯೋ ಶಕ್ತಿನೇ ಇರಲ್ಲ, ಕೈ ನೋವಾಗತ್ತೆ, ಗ್ರಿಪ್ ಸರಿಯಾಗಿ ಇಟ್ಕೊಳ್ಳಲ್ಲ ಅವರು. ಆ ಗ್ರಿಪ್ ಅಲ್ಲಿ ಪ್ರಾಬ್ಲಮ್ ಇಟ್ಕೊಂಡು ಏನ್ ಮಾಡ್ತಾರೆ ಗೊತ್ತಾ? ಯಾವ್ದೋ ಒಂದು ಗ್ರಿಪ್ ಅಲ್ಲಿ ಬರೆಯಕ್ಕೆ ಹೋಗ್ತಾರೆ, ಇಲ್ಲಿ ರಕ್ತ ಚಾಲನೆ ಸರಿಯಾಗಿ ಆಗಲ್ಲ. ಆಗ ಏನಾಗುತ್ತೆ ಗೊತ್ತಾ? ಒಂದ್ ಅರ್ಧ ಗಂಟೆ ಒಂದ್ ಗಂಟೆ ಬರ್ದಾದ್ಮೇಲೆ ಅವ್ರಿಗೆ ನೋವು ಸ್ಟಾರ್ಟ್ ಆಗುತ್ತೆ. ಕೆಲವರಿಗೆ ಶೆಕೆ, ಗ್ರಿಪ್ಪೇ ಬರಲ್ಲ, ಹೋಯ್ತು ಮಾರ್ಕ್ಸ್. ಯಾಕಂದ್ರೆ ನಿಮ್ಮ ಗ್ರಿಪ್ ಅಲ್ಲಿ ಪ್ರಾಬ್ಲಮ್ ಇದೆ. ನೀವು ಕೂತ್ಕೊಂಡು ಯಾವ ಪಾಸ್ಚರ್ ಅಲ್ಲಿ ಬರೀಬೇಕು ನಿಮ್ಗೆ ಗೊತ್ತಿಲ್ಲ. ಕಣ್ಣಿಗೂ ಮತ್ತೆ ಪೇಪರ್ಗೆ ಎಷ್ಟು ಡಿಸ್ಟೆನ್ಸ್ ಇಟ್ಕೊಂಡು ಬರೀಬೇಕು ನಿಮ್ಗೆ ಗೊತ್ತಿಲ್ಲ. ಟೇಬಲ್ ಮೇಲೆ ಸಾಕಷ್ಟು ಜನ ಏನ್ ಮಾಡ್ತಾರೆ ಗೊತ್ತಾ? ಪೇಪರ್ ಇಟ್ಕೊಂಡು ಹತ್ರವಾಗಿ ಬರೀತಾರೆ. ಕಣ್ಣಿಗೂ ಎಫೆಕ್ಟ್ ಆಗುತ್ತೆ, ಬೆನ್ನಿಗೂ ಎಫೆಕ್ಟ್ ಆಗುತ್ತೆ, ರೈಟಿಂಗು ಎಫೆಕ್ಟ್ ಆಗುತ್ತೆ, ಕಂಟ್ರೋಲ್ ಅಲ್ಲಿ ಬರಲ್ಲ, ಸ್ಪೀಡು ಕಮ್ಮಿ ಆಗುತ್ತೆ ಹತ್ರ ಹೋಗಿ ಬರೆದ್ರೆ. ತುಂಬಾ ದೂರ ಇಟ್ಕೊಂಡು ಬರೆದ್ರೆ ಸ್ಪೀಡ್ ಬರಲ್ಲ, ಕಂಟ್ರೋಲ್ ಬರಲ್ಲ ರೈಟಿಂಗು. ನಿಮ್ಮ ಪೇಪರ್ಗೂ ನಿಮ್ಮ ಕಣ್ಣಿಗೂ ಹತ್ತರಿಂದ ಹನ್ನೆರಡು ಇಂಚಸ್ ಡಿಸ್ಟೆನ್ಸ್ ಇಟ್ಕೋಬೇಕು. ಇದು ನೀವು ಮನೇಲಿ ಅಭ್ಯಾಸ ಮಾಡಬೇಕು ಮತ್ತೆ. ಆಗೇನಾಗುತ್ತೆ, ಬೆನ್ನು ಬರಲ್ಲ, ಕೈ ನೋವು ಬರಲ್ಲ, ರೈಟಿಂಗು ಫ್ರೀ ಫ್ಲೋ ಆಗುತ್ತೆ. ಮೂರ್ ಅವರ್ ಬರಬೇಕು, ದಯವಿಟ್ಟು ನೆನ್ಪಿಟ್ಕೊಳ್ಳಿ. Non stop three hour writing activity. ಇಲ್ಲಿ ಫ್ಲೆಕ್ಸಿಬಲ್ ಆಗಿರಬೇಕು, ರಕ್ತ ಚಾಲನೆ ಸರಿಯಾಗಿರ್ಬೇಕು. ಇಲ್ಲದೆ ಹೋದ್ರೆ ನೋವು ಬಂದ್ರೆ ನೀವು ಸ್ಟಾಪ್ ಮಾಡಿ ಮಾಡಿ ಬರಬೇಕು, ಸ್ಟಾಪ್ ಮಾಡಿ ಮಾಡಿ ಬರೀಬೇಕು, ಟೈಮ್ ಹೊರಟೋಗುತ್ತೆ. ಮನೆಯಲ್ಲಿ ಬರೆದ ಅಭ್ಯಾಸ ಮಾಡ್ಕೊಳ್ಳಿ, ಸ್ಪೀಡ್ ಚೆಕ್ ಮಾಡಿ, ಫ್ಲೆಕ್ಸಿಬಿಲಿಟಿ ಚೆಕ್ ಮಾಡಿ, ಬಾಡಿ ಪಾಸ್ಚರ್ ಚೆಕ್ ಮಾಡಿ, ಕಣ್ಣಿಗೂ ಮತ್ತೆ ಪೇಪರ್ಗೆ ಇರೋ ಡಿಸ್ಟೆನ್ಸ್ ಅನ್ನ ನೀವು ಚೆಕ್ ಮಾಡಿ. ಇದೆಲ್ಲ ಈಗ ಅಭ್ಯಾಸ ಮಾಡ್ಕೊಂಡ್ರೆ ನೀವು ಪರೀಕ್ಷೆ ಅಲ್ಲಿ ಕೂತಿರುವಾಗ ನಿಮ್ಗೆ ಏನು ಪ್ರಾಬ್ಲಮ್ ಬರಲ್ಲ. ಇಲ್ಲದೆ ಹೋದ್ರೆ ಅಲ್ಲಿ ಕೂತ್ಕೊಂಡು ನೀವು ಏನಾದ್ರು ಸಹಾಯ ಕೇಳಿದ್ರೆ ಯಾರು ನಿಮ್ಗೆ ಸಹಾಯ ಮಾಡೋಕ್ಕಾಗಲ್ಲ. ಟೀಚರ್ಸ್ ನಿಮ್ ಮಾರ್ಕ್ ಮಾಡಕ್ ಆಗಲ್ಲ, ಎಲ್ಲ ಸಿ ಸಿ ಕ್ಯಾಮ್ರಾ ಇಟ್ಟಿರ್ತಾರೆ ಅಲ್ಲಿ, ಸರಿನಾ? ನೀವೇನಾದ್ರೂ ಸ್ವಲ್ಪ ನೋವಾಗ್ತಿದೆ ಸರ್, ಪೆನ್ ಚೇಂಜ್ ಮಾಡ್ಬೇಕು, ಏನು ಮಾಡಕ್ಕಾಗಲ್ಲ ಅಲ್ಲಿ. ದಯವಿಟ್ಟು ಇದೆಲ್ಲ ನೀವು ಪರೀಕ್ಷೆಗೆ ಹೋಗೋ ಮುಂಚೆ ಮಾಡೋ ತಯಾರಿಗಳನ್ನ ಮನೆಯಲ್ಲಿ ಕೂತ್ಕೊಂಡು ಅಭ್ಯಾಸ ಮಾಡಿ, ಕ್ಲಾಸ್ ರೂಮಲ್ಲಿ ಕೂತ್ಕೊಂಡು ಅಭ್ಯಾಸ ಮಾಡಿ. ನಿಮ್ಗೇನಾದ್ರೂ ಗೊತ್ತಾಗದೆ ಹೋದ್ರೆ ಟೀಚರ್ ಸಹಾಯ ತಗೊಳ್ಳಿ. ಆದ್ರೆ ಮಾನಸಿಕವಾಗಿ ಪರೀಕ್ಷೆಯಲ್ಲಿ ಮೂರವರಲ್ಲಿ ನೂರು ಮಾರ್ಕ್ಸ್ ಬರಬೇಕು. ರೈಟಿಂಗ್ ಸ್ಪೀಡ್ ಗೊತ್ತಿರಬೇಕು, ಫ್ಲೆಕ್ಸಿಬಿಲಿಟಿ ಗೊತ್ತಿರಬೇಕು, ನೀವು ಸ್ಪೆಲ್ಲಿಂಗ್ಸ್ ಗ್ರಾಮರ್ನ ಮತ್ತೆ ಮತ್ತೆ ಚೆಕ್ ಮಾಡಬೇಕು. ನನ್ನ ಒಂದು ಅಭಿಪ್ರಾಯ ಏನಂದ್ರೆ, ಹಳೆ ಕ್ವೆಶನ್ ಪೇಪರ್ ತಗೊಂಡು ಮನೆಯಲ್ಲಿ ನೀವು ಅಟ್ಲೀಸ್ಟ್ ಒಂದೊಂದು ಸಬ್ಜೆಕ್ಟ್ ಎರಡೆರಡು ಸರಿ ಬರೀಬೇಕು. ಯಾಕಂದ್ರೆ ಟೈಮ್ ಇರುತ್ತೆ, ಗ್ಯಾಪ್ ಇರುತ್ತೆ ಒಂದೊಂದು ಸಬ್ಜೆಕ್ಟ್ಗೆ. ಬರೆದು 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 ಅಭ್ಯಾಸ ಮಾಡಬೇಕು. ಓದೋದು ಸಾಕು, ಓದಿದ್ದೀರ. ನಮ್ಮ ಟೀಚರ್ಸ್ ಎಲ್ಲ ನಿಮಗೆ ಸಾಕಷ್ಟು ಶ್ರಮ ಪಟ್ಟು ಹೇಳ್ಕೊಟ್ಟಿದ್ದಾರೆ, ಇವತ್ತು ಹೇಳ್ಕೊಡ್ತಾರೆ ಯಾವ ಸಬ್ಜೆಕ್ಟ್ ಅಲ್ಲಿ ಯಾವ ರೀತಿ ಓದ್ಕೋಬೇಕು ಎಲ್ಲ ಮಾಡ್ಕೊಳ್ಳಿ. ಆದ್ರೆ ನಿಮ್ಗೆ ಮಾರ್ಕ್ಸ್ ಬರ್ಬೇಕಾದ್ರೆ ಜ್ಞಾಪಕ ಶಕ್ತಿ ರೈಟಿಂಗ್, ಜ್ಞಾಪಕ ಶಕ್ತಿ ರೈಟಿಂಗ್, ಜ್ಞಾಪಕ ಶಕ್ತಿ ರೈಟಿಂಗ್, ಇಷ್ಟಕ್ಕೆ ಬರೋದು ಮಾರ್ಕ್ಸ್. ಇದನ್ನ ಅಭ್ಯಾಸ ಮಾಡಿ.
ಇದರಲ್ಲಿ ಏನಾದ್ರೂ ನಿಮ್ಗೆ ಹೆಚ್ಚು ಕಮ್ಮಿ ಆದ್ರೆ ಪಾಪ ಇವರು, ನೀವು, ಇವರು, ನಿಮ್ಮ ಪೋಷಕರು ಯಾರೆಲ್ಲ ಸೇರಿ ಕಷ್ಟಪಟ್ಟಿದ್ದಾರೆ ನೋಡಿ, ಎಲ್ಲ ವೇಸ್ಟ್ ಆಗುತ್ತೆ. ದಯವಿಟ್ಟು ಆ ಸಂದರ್ಭಕ್ಕೆ ಹೋಗಬೇಡಿ. ಮತ್ತೆ ಮತ್ತೆ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಈಗ ನಿಮ್ಮಲ್ಲಿ ಏನಾದರೂ ಪ್ರಶ್ನೆಗಳಿದ್ರೆ ದಯವಿಟ್ಟು ಝೂಮ್ ಮುಖಾಂತರ ನನಗೆ ಪ್ರಶ್ನೆ ಕೇಳ್ಬೋದು, ಟೀಚರ್ಸ್ ಆಗಿರಲಿ ಅಥವಾ ವಿದ್ಯಾರ್ಥಿಗಳಾಗಿರ್ಲಿ. ನನ್ನ ಸಮಯಾವಕಾಶ ಎಷ್ಟಿದೆ ಅಂತ ನನಗೊಂದ್ಸತಿ ಯಾರಾದರೂ ತಿಳಿಸ್ಬಿಟ್ರೆ ನಾನು ನನ್ನ ಕಾರ್ಯಕ್ರಮ ಯಾವಾಗ ಮುಗಿಸ್ಬೇಕು.
ಸರ್, ಕ್ವಶನ್ಸ್ ಲಾಸ್ಟಲ್ಲಿ.
ಕ್ವಶನ್ ಲಾಸ್ಟಲ್ಲಿ ಹಾಕೋಣ. ಈಗ ನನ್ನ ಮಾತು ಹೋಗ್ತಾ ಇದೆಯಲ್ವಾ? ಕರೆಕ್ಟ್ ಹೋಗ್ತಾ ಇದೆಯಾ? ಈಗ ನಾನು ನಿಮಗೆ ಗ್ರಿಪ್ ಅನ್ನ ಹೇಳ್ಕೊಡ್ತಾ ಇದ್ದೀನಿ. ನಿಂಗೆ ನನಗೆ ಸ್ವಲ್ಪ ಪೆನ್ ಕೊಡ್ತೀರಾ? ಗ್ರಿಪ್ ಪೆನ್ ಪೆನ್ ಹಾ ಕೊಡಿ ಸರ್. ಇಲ್ಲ, ಅದರಲ್ಲಿ ಸ್ವಲ್ಪ ಕರೆಕ್ಟಾಗಿ ಕಾಣುತ್ತೆ ಆ ಪೆನ್. ಈಗ ಪೆನ್ ಗ್ರಿಪ್ ಯಾವ ರೀತಿ ಇಟ್ಕೋಬೇಕು ಇದನ್ನ ಗಮನ ಕೊಟ್ಟು ದಯವಿಟ್ಟು ನೋಡ್ಕೊಳ್ಳಿ. ಫಸ್ಟ್ ಆಫ್ ಆಲ್, ಇಲ್ಲ, ಮೊದಲನೇದಾಗಿ ಸಾಕಷ್ಟು ಜನ ಸ್ಟೂಡೆಂಟ್ಸು ಪರೀಕ್ಷೆಗೋಸ್ಕರ ಒಂದು ಹೊಸ ಪೆನ್ ತಗೊಳಕ್ ಹೋಗ್ತಾರೆ. ಹೊಸ ಪೆನ್ ತಗೊಂಡು ಹೊಸ ಪೆನ್ನಲ್ಲಿ ನಾನು ಪರೀಕ್ಷೆ ಬರೀತೀನಿ ಅಂತ ಹೋಗ್ತಾರೆ. ಯಾವ ಪೆನ್ನಲ್ಲಿ ನಿಮಗೆ ಬರೆದ ಅಭ್ಯಾಸ ಇದೆಯೋ ಅದೇ ಪೆನ್ ಬಳಸಿ ದಯವಿಟ್ಟು. ಹೊಸ ಪೆನ್ ತಗೊಳಕ್ ಹೋಗಬೇಡಿ. ಈಗ ಕೆಲವ್ರು ಏನು ಮಾಡ್ತಾರೆ, ಡಾಟ್ ಪೆನ್ನಲ್ಲಿ ಬರೆದ ಅಭ್ಯಾಸ ಮಾಡ್ಕೊಂಡಿರ್ತಾರೆ, ಅವ್ರು ಹೋಗಿ ಜೆಲ್ ಪೆನ್ ತಗೋತಾರೆ. ಅವ್ರ ಪೇರೆಂಟ್ಸ್ ಏನಾದರೂ ಹೇಳ್ತಾರೆ, ಇಲ್ಲ ಯಾರೋ ಒಂದು ಗಿಫ್ಟ್ ಕೊಡ್ತಾರೆ ಮನೆಯಿಂದ, ಏ ಈ ಪೆನ್ನಲ್ಲಿ ಬರೆಯಪ್ಪ ಗಿಫ್ಟಾಗಿ ಹೊಸ ಪೆನ್ನು ಅಂತ. ಈಗ ಯಾವ ಸ್ಟೂಡೆಂಟು ಡಾಟ್ ಪೆನ್ನಲ್ಲಿ ಬರೆದುಕೊಂಡು ಅಭ್ಯಾಸ ಮಾಡ್ಕೊಂಡಿದ್ದಾನೋ ಅವನಿಗೆ ಜೆಲ್ ಪೆನ್ ಕೊಟ್ಟರೆ ಅವ್ನ ಪ್ರೆಷರ್ಗೆ ಜೆಲ್ ಪೆನ್ನು ಬರೆಯೋಕ್ಕಾಗಲ್ಲ, ಹೋಯ್ತಲ್ಲಿ ರೈಟಿಂಗ್ ಕಂಟ್ರೋಲ್ ಬರಲ್ಲ, ಗೀಚಾಗಬೇಕಾಗತ್ತೆ. ಯಾವ ಪೆನ್ನು ನಿಮ್ಗೆ ಅನುಕೂಲ ಇದೆಯೋ ಆ ಪೆನ್ ಮಾತ್ರ ಬಳಸಿ, ಒಂದು ಎರಡು ಎಕ್ಸ್ಟ್ರಾ ಪೆನ್ ತೊಗೊಂಡೋಗಿ. ಆದರೆ ಹೊಸ ಪೆನ್ನು ಬರ್ದಿರೋ ಪೆನ್ ಬಿಟ್ಟು ಹೊಸ ಪೆನ್ ತೊಗೊಂಡೋಗಿ ಹೋದರೆ ನಿಮಗೆ ಕಂಟ್ರೋಲ್ ಬರಲ್ಲ. ಗ್ರಿಪ್ ಹಿಡಿಬೇಕಾದ್ರೆ ಪೆನ್ನಲ್ಲಿ ನೋಡಿ, ಈ ಅಳತೆ ಇದ್ದರೆ ತುಂಬ ಹಿಂದೆ ಫಿಫ್ಟಿ ಪರ್ಸೆಂಟ್ಗಿಂತ ಹಿಂದೆ ಇಟ್ಕೊಂಡ್ರೆ ಕಂಟ್ರೋಲಲ್ಲಿ ಬರಲ್ಲ, ಬೆರಳು ಮೂಮೆಂಟ್ ಆಗಲ್ಲ, ಅಲ್ಲಿ ಸೀಸ್ ಆಗಿಬಿಡುತ್ತೆ ಬೆರಳು. ತುಂಬ ಹತ್ತಿರ ಹೋಗಿ ಇಟ್ಕೊಂಡ್ರೆ ಪೆನ್ ತೂಕನೇ ನಿಮ್ಮ ಕಂಟ್ರೋಲ್ ಬರಲ್ಲ, ಬೀಳ್ತಾ ಇರುತ್ತದು. ಎರಡಲ್ಲೂ ನಿಮಗೆ ಮಿಸ್ಟೇಕ್ ಆಯಿತು. ನೀವು ಸರಿಯಾದ ಗ್ರಿಪ್ ಇಟ್ಕೋಬೇಕಾದ್ರೆ ಈ ಅಳತೆ ಇದೆ ನೋಡಿ, ಇದು ಹಂಡ್ರೆಡ್ ಪರ್ಸೆಂಟ್ ಇದ್ರೆ ಇಲ್ಲಿ fifty percent, fifty percent minus ಮಾಡ್ಕೊಂಡು ಬನ್ನಿ, ಇಲ್ಲಿ ಬನ್ನಿ, ತರ್ಟಿ ಪರ್ಸೆಂಟ್ ಬಂದಾಗ ನಿಮ್ಮ ಗ್ರಿಪ್ ತರ್ಟಿ ಪರ್ಸೆಂಟ್ ಕೂತ್ಕೋಬೇಕು.
No problem.
ಪೆನ್ನಿನ ಅಳತೆ, ಆ ಯಾವ ಪೆನ್ ನೀವು ಬಳಸ್ಕೊಂತ ಇದ್ದೀರೋ ಆ ಪೆನ್ನಿನ ಅಳತೆಯಲ್ಲಿ ಮೂವತ್ತನೇ ಪರ್ಸೆಂಟ್ ಅಲ್ಲಿ ಅಥವಾ ತರ್ಟಿ ಪರ್ಸೆಂಟ್ ಇಲ್ಲಿಂದ ಕಂಟ್ರೋಲ್, ಇಲ್ಲಿಂದ ಸ್ಟಾರ್ಟ್ ಮಾಡಿ ಇಲ್ಲಿಂದ ಎಂಡ್ ಆದ್ರೆ, ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ನಿಮಗೆ ತರ್ಟಿ ಪರ್ಸೆಂಟ್ ಅಲ್ಲಿ ನೀವು ಗ್ರಿಪ್ ಅಲ್ಲಿ ಇಟ್ಕೋಬೇಕು. ಗ್ರಿಪ್ ನೋಡಿ ನಾನು ತೋರಿಸ್ತಾ ಇದ್ದೀನಿ ನಿಮಗೆ, one two three, three fingers ಬರುತ್ತೆ ಗ್ರಿಪ್ ಅಲ್ಲಿ.
Okay.
ಇದು ನೋಡಿ, ಇಲ್ಲಿರೋ ಎರಡು ಬೆರಳು ಸಪೋರ್ಟಿಂಗು, ರಿಸ್ಟು ಕ್ಲಿಯರ್ ಆಗಿರ್ಬೇಕು, ಫ್ರೀ ಆಗಿರ್ಬೇಕು. ಪೇಪರ್ ಅಲ್ಲಿ ನಿಮ್ಮ ಈ ಭಾಗ ರೆಸ್ಟ್ ಆಗಿರ್ಬೇಕು.
ಹೋಗ್ತಾ ಇಲ್ಲ ಅದು.
ಈ ರೀತಿ ರೈಟಿಂಗ್ ಬರೀಬೇಕು, cursive writing ಬರೀಬೇಕು.
System access exit completed ಹೋಗ್ತಾ ಇಲ್ಲ.
ಈಗ ಎಷ್ಟೋ ಸ್ಕೂಲ್ಗಳಲ್ಲಿ ಒಂದು ಹೊಸ ಫ್ಯಾಷನ್ ಸ್ಟಾರ್ಟ್ ಮಾಡಿದ್ದಾರೆ, ಅದು ಇಂಟರ್ನ್ಯಾಷನಲ್ ಸ್ಕೂಲ್ಸ್ ಅಲ್ಲಿ. ಏನಂದ್ರೆ ಲೂಸಿಡಾ ಅಂತ ಬರೀತಾರೆ. ಲೂಸಿಡಾ ಅಂದ್ರೆ ಏನಂದ್ರೆ ಒಂದ್ ಅಕ್ಷರ ಬರ್ದಾದ್ಮೇಲೆ ಪೆನ್ ಲಿಫ್ಟ್ ಮಾಡಬೇಕು, ಇನ್ನೊಂದು ಅಕ್ಷರ ಬರೀಬೇಕು, ಜೋಡ್ಸ್ ಬರೆಯಂಗಿಲ್ಲ. ಅಲ್ಲಿ ಜೋಡ್ಸ್ ಬರೆದ್ರೆ ಸ್ಕೂಲಲ್ಲಿ ಶಿಕ್ಷೆ ಕೊಡ್ತಾರೆ.
ಯಾಕೆ ಅಂತ ಕೇಳಕ್ ಹೋದ್ರೆ ನಾವು ಪರೀಕ್ಷೆಯಲ್ಲಿ ಅವ್ರು ಬರ್ದಾಗ ಕರೆಕ್ಟಾಗಿ ಬರುತ್ತೆ ಸರ್. ಇಲ್ಲ ಜೋಡ್ಸ್ ಬರೆಯಕ್ ಹೋದ್ರೆ, ಕರ್ಸಿವ್ ರೈಟಿಂಗ್ ಬರೆಯಕ್ ಹೋದ್ರೆ ಅವ್ರ ರೈಟಿಂಗು ಹಾಳಾಗುತ್ತೆ, ಪರೀಕ್ಷೆಯಲ್ಲಿ ಮಾರ್ಕ್ಸ್ ಹೋಗುತ್ತೆ.
ಬಟ್
ಅದಕ್ಕೆ ನಾವು ಪ್ರಿಂಟ್ ರೈಟಿಂಗ್ ಅನ್ನ ಕೊಡ್ತೀವಿ. ಈಗ ನಾನು ನೋಡಿ, ಗ್ರಫಾಲಜಿಸ್ಟ್ ಆಗಿರೋದು, ಹ್ಯಾಂಡ್ ರೈಟಿಂಗ್ ಎಕ್ಸ್ಪರ್ಟ್ ಎಕ್ಸ್ಪರ್ಟ್ ಆಗಿರೋದು ಮೂವತ್ತನೇ ವರ್ಷ ಇದು ನನ್ನ ಜೀವನದ ಮೂವತ್ತನೇ ವರ್ಷ ಈ ಫೀಲ್ಡ್ ಅಲ್ಲಿ ಬಂದು. ನೀವು ಯಾವಾಗ ಪೆನ್ ಲಿಫ್ಟ್ ಮಾಡ್ತೀರೋ, ಲುಚಿದ ಬರೆಯಕ್ಕೆ ಹೋಗ್ತೀರೋ, ಒಂದು ಅಕ್ಷರ ಬಿಟ್ಟು ಇನ್ನೊಂದು ಅಕ್ಷರ ಬರೆಯಕ್ಕೆ ಹೋಗ್ತೀರೋ, ಡಬಲ್ ಟೈಮ್ ನಿಮ್ಗೆ ಸಿಕ್ಕಿದ್ರು ನೀವು ಪೇಪರ್ ಬರೆಯಕ್ಕೆ ಸಾಧ್ಯವಾಗಲ್ಲ. ಎಷ್ಟು ಪೆನ್ ಲಿಫ್ಟ್ ಆಗುತ್ತೋ ಅಷ್ಟೇ ಟೈಮ್ ವೇಸ್ಟ್ ಆಗುತ್ತೆ. ನನ್ನ ಹೆಸರು Rafi, R A F I, ನಾಲ್ಕು ಅಕ್ಷರ ಬರಿಬೇಕು. ನಾಲ್ಕು ಅಕ್ಷರನು ಒಂದೇ ಅಟೆಂಪ್ಟ್ ಅಲ್ಲಿ ಮುಗಿಸಿ ಪೆನ್ ಲಿಫ್ಟ್ ಮಾಡ್ಬೇಕು ನೀವು. ಆಗ ಟೈಮ್ ಸೇವ್ ಆಯ್ತು. ಆರ್ ಬರ್ಬಿಟ್ಟು ಪೆನ್ ಲಿಫ್ಟ್, ಎ ಬರ್ಬಿಟ್ಟು ಪೆನ್ ಲಿಫ್ಟ್, ಎಫ್ ಬರ್ಬಿಟ್ಟು ಪೆನ್ ಲಿಫ್ಟ್, I ಬರ್ಬಿಟ್ಟು ಪೆನ್ ಲಿಫ್ಟ್, ನಾಲ್ಕು ಸರಿ ಪೆನ್ ಲಿಫ್ಟ್ ಆಯ್ತು ನಾಲ್ಕು ಅಕ್ಷರಕ್ಕೆ. ಇಲ್ಲಿ ಮಿಲಿ ಸೆಕೆಂಡ್ ವೇಸ್ಟ್ ಆಯ್ತು. ಮೂರ್ ಅವರ್ ಅಲ್ಲಿ ನಿಮ್ಗೆ ಮಿನಿಟ್ಸ್ ಲಾಸ್ ಆಯ್ತು ಅಲ್ಲಿ. ಪ್ಲಸ್ ಎಫರ್ಟ್ ಜಾಸ್ತಿ, ನೋವು ಸ್ಟಾರ್ಟ್ ಆಗುತ್ತೆ, ಮೂವ್ಮೆಂಟ್ ಜಾಸ್ತಿ. ಅದರಲ್ಲಿ.